ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದನ್ನ ಬಿಟ್ಟು ಇಷ್ಟು ದಿನ ಆರಾಮಾಗಿ ರಾಜಕಾರಣಿಗಳ ಹಿಂದೆ ಮುಂದೆ ಆಪ್ತ ಸಹಾಯಕರಾಗಿ ಓಡಾಡಿಕೊಂಡಿದ್ರು ಏನು ಕೆಲವರು ಸಿಎಂ ಕಚೇರಿ ಸೇರಿದಂತೆ ನಾನಾ ಇಲಾಖೆಗಳ ಎಸಿ ರೂಮ್ನಲ್ಲಿ ಅಧಿಕಾರ ನಡೆಸುತ್ತ ಆದರೆ ಈ ಶಿಕ್ಷಕರ ಆಟ ಟೋಪಕ್ಕೆ ಇದೀಗ ಕಾಲೇಜು ಶಿಕ್ಷಣ ಇಲಾಖೆ ಫುಲ್ ಸ್ಟಾಪ್ ಹಾಕಿದೆ ರಾಜಕಾರಣಿಗಳ ಆಪ್ತ ಸಹಾಯಕರಾಗಿದ್ದ ಶಿಕ್ಷಕರು ಶಿಕ್ಷಣ ಇಲಾಖೆಯ ಹನ್ನೆರಡು ಸಿಬ್ಬಂದಿಗೆ ನೋಟಿಸ್ ತಕ್ಷಣವೇ ಕೆಲಸಕ್ಕೆ ಹಾಜರಾಗುವಂತೆ ಇಲ್ಲಿ ನೀವು ನೋಡ್ತಾ ಇರೋ ಲಿಸ್ಟ್ ನಲ್ಲಿ ಇರೋ ಹೆಸರುಗಳು ಯಾರು ಗೊತ್ತಾ ಇವರೆಲ್ಲ ಶಿಕ್ಷಣ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸ್ತೇವೆ ವಿದ್ಯಾರ್ಥಿಗಳ ಅಭ್ಯುದಯಕ್ಕೆ ಶ್ರಮಿಸ್ತೇವೆ ಅಂತ ಕೆಲಸಕ್ಕೆ ಸೇರ್ಕೊಂಡವರು ಹೀಗೆ ಕಾಲೇಜ್ ಶಿಕ್ಷಣ ಇಲಾಖೆಗೆ ಸೇರ್ಕೊಂಡ ಈ ಸಿಬ್ಬಂದಿ ಮಾತೃ ಇಲಾಖೆಗೆ ಬೆನ್ನು ತೋರಿಸಿ ತಮಗೆ ಸಂಬಂಧವೇ ಇಲ್ಲದ ಕೆಲಸ ಮಾಡಿಕೊಂಡಿದ್ದಾರೆ ಇಲಾಖೆಯ ಒಟ್ಟು ಹನ್ನೆರಡು ಸಿಬ್ಬಂದಿ ರಾಜಕಾರಣಿಗಳ ಶಿಫಾರಸಿನ ಮೇಲೆ ನಾನಾ ಇಲಾಖೆಗಳಲ್ಲಿ ನಿಯೋಜನೆ ಹಲವು ವರ್ಷಗಳಿಂದ ಹಾಯಾಗಿ ಕೆಲಸ ಮಾಡಿಕೊಂಡಿದ್ರು ಇವರಲ್ಲಿ ಸಹ ಪ್ರಾಧ್ಯಾಪಕರು ಅರ್ಥಶಾಸ್ತ್ರ ಪ್ರಾಧ್ಯಾಪಕರು ದೈಹಿಕ ಶಿಕ್ಷಣ ಬೋಧಕರು ಅಧೀಕ್ಷಕರು ಪ್ರಥಮ ದರ್ಜೆ ಸಹಾಯಕ ಹೀಗೆ ನಾನಾ ವಿಭಾಗದ ಸಿಬ್ಬಂದಿ ಈ ಪಟ್ಟಿಯಲ್ಲಿ ಇದ್ದಾರೆ ಇಬ್ರನ್ನೆಲ್ಲ ಈಗ ಮಾತೃ ಇಲಾಖೆಗೆ ಬಂದು ತಕ್ಷಣ ಕೆಲಸಕ್ಕೆ ಹಾಜರಾಗುವಂತೆ ಇಲಾಖೆ ಖಡಕ್ ಆದೇಶ ಹೊರಡಿಸಿದೆ ಹನ್ನೆರಡು ಸಿಬ್ಬಂದಿಗೆ ನೋಟಿಸ್ ಸತನೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ AD್ಕ್ಷಕ ವೈಟಿ ಸೋಮಶೇಖರಯ್ಯ ಜೆಡಿಎಸ್ ರಾಜ್ಯ ಅಧ್ಯಕ್ಷ ಎಚ್ಡಿ ಕುಮಾರ್ ಸ್ವಾಮಿ ಅವರ ಆಪ್ತ ಸಹಾಯಕರಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ ಇನ್ನು ಆರೋಗ್ಯ ಸಚಿವ ಕೆಆರ್ ರಮೇಶ್ ಕುಮಾರ್ ಅವರ ಆಪ್ತ ಸಹಾಯಕರಾಗಿ ದೇವದುರ್ಗ ಸರ್ಕಾರಿ ಕಾಲೇಜಿನ ಪ್ರಥಮ ದರ್ಜೆ ಸಹಾಯಕಜಿ ಪ್ರಸಾದ್ ಕ್ಯಾರ ನಗರ ಆಡಳಿತ ಸಾರಾ ಮಹೇಶ್ ಆಪ್ತ ಸಹಾಯಕರಾಗಿ ಪ್ರಥಮ ದರ್ಜೆ ಸಹಾಯಕ ಸುಬ್ರಹ್ಮಣ್ಯ ದಡ್ಡಬಳ್ಳಾಪುರ ಆಶಾಶಕ ವೆಂಕಟರಾಮಣೀಯ ಅವರ ಆಪ್ತ ಸಹಾಯಕರಾಗಿ ಬೈರಹಪುರ ಸರ್ಕಾರಿ ಮಹಿಳಾ ಕಾಲೇಜು અધೀಕ್ಷಕ ಜೈರಾಮ್ ಅಧಿಕಾರ ನಿರ್ಸ್ತಿದಾರ. ಇನ್ನುಳಿದವೃ ಯೋಜನೆ ಮಂಡಳಿ ಕಚೇರಿ, ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ, ಮುಖ್ಯಮಂತ್ರಿಗಳ ಕಚೇರಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಕಚೇರಿಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಒಟ್ಟಾರೆ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸಂಬಳ ಪಡೆದು ರಾಜಕಾರಣಿಗಳ ಆಪ್ತರಾಗಿ ಅವರ ಕೆಲಸ ಮಾಡಿಕೊಂಡಿದ್ದ ಹನ್ನೆರಡು ಸಿಬ್ಬಂದಿಗೆ ಈಗ ಇಲಾಖೆ ಎಚ್ಚರಿಕೆಯ ಸಂದೇಶ ರವಾನಿಸಿದೆ ಪರೀಕ್ಷೆಗಳು ಹತ್ತಿರ ಆಗ್ತಿರುವ ಸಮಯದಲ್ಲಿ ಶಿಕ್ಷಕರು ಇಲ್ಲ ಸಿಬ್ಬಂದಿ ಇಲ್ಲ ಎಂಬ ಕೂಗಿಗೆ ದನಿಯಾಗಿ ಈ ಆದೇಶ ಇಲಾಖೆಯಿಂದ ಹೊರಟಿದೆ ಆದರೆ ಇವರ ರಕ್ಷಣೆಗಿರುವ ರಾಜಕಾರಣಿಗಳು ಇವರನ್ನ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬಿಟ್ಟು ಕೊಡ್ತಾರ ಕಾದು ನೋಡಬೇಕು